ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ dailymadhyama, ನಾನು ಅಶೋಕ್ ದಾವಣಗೆರೆ. ಎಲ್ಲರೂ ಎಕ್ಸೈಟ್ಮೆಂಟಿಂದ ಸಖತ್ ಕುತೂಹಲದಿಂದ ಕಾಯ್ತಾ ಇದ್ದಂತಹ ಆ ದಿನ ಬಂದೇ ಬಿಟ್ಟಿದೆ. ಯಾವುದು, ಏನು ವಿಚಾರ ಅಂತ ಕೇಳ್ತೀರಾ? ನಿಮಗೆ ಪಕ್ಕದಲ್ಲಿ ಈಗ ಆಲ್ರೆಡಿ ಪೋಸ್ಟರ್ ನೋಡ್ತಾ ಇರ್ತೀರಾ. ಎಸ್, toxic rocking star Yash ಅಭಿನಯದ ಮೋಸ್ಟ್ ಅವೈಟೆಡ್ ಸಿನಿಮಾ, sandalwood ನ ಮೋಸ್ಟ್ ಬಿಗ್ಗೆಸ್ಟ್ ಸಿನಿಮಾ ಇದು. ಪ್ಯಾನ್ ಇಂಡಿಯಾ ಅಲ್ಲ, pan world cinema. Yes, KGF ನಂತರ ಒಂದು ದೊಡ್ಡ ಬ್ರ್ಯಾಂಡ್ ಆಗಿ ನಟ ಯಶ್ ಅವರು ಬೆಳೆದಿದ್ದಾರೆ. ನ್ಯಾಷನಲ್ ಸ್ಟಾರ್ ಆಗಿದ್ದಾರೆ, ನ್ಯಾಷನಲ್ ಫೇಮ್ ಇದೆ ಅವರಿಗೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಕೂಡ ಯಶ್ rockybhai ಅನ್ನುವಂಥ ಹೆಸರಿನಿಂದ ಗುರುತಿಸ್ಕೊಳ್ತಾರೆ. ಸೊ ಹೀಗಾಗಿ KGF ಆದಮೇಲೆ ಯಾವ ಸಿನಿಮಾ ಅನ್ನುವಂತಹ ಕುತೂಹಲಕ್ಕೆ 2023ರ ಡಿಸೆಂಬರ್ 11ನೇ ತಾರೀಕು ಉತ್ತರ ಸಿಕ್ಕಿತ್ತು, ಟಾಕ್ಸಿಕ್ ಅನೌನ್ಸ್ ಆದ ದಿನ. ಅದಾಗಿ ಸುಮಾರು ತಿಂಗಳು, ಸರಿಸುಮಾರು 6-7 ತಿಂಗಳುಗಳ ಕಾಲ ಸಿನಿಮಾದ ಯಾವುದೇ ಅಪ್ಡೇಟ್ ಇರಲಿಲ್ಲ. ಅದಾದಮೇಲೆ ಸಿನಿಮಾದ ಅಪ್ಡೇಟ್ ಬಂತು, ಸಿನಿಮಾದ ಶೂಟಿಂಗ್ ಶುರುವಾಗಿದೆ ಅಂತ. ಕಳೆದ 5-6 ತಿಂಗಳಿಂದ ಈಚೆಗೆ ಸಿನಿಮಾದ ಶೂಟಿಂಗ್ ಶುರುವಾಗಿದೆ. ಇಲ್ಲಿಯವರೆಗೂ ಸಿನಿಮಾದ ಅಧಿಕೃತ ಅಪ್ಡೇಟ್ಗಳು ಏನೂ ಕೂಡ ಸಿಕ್ಕಿರಲಿಲ್ಲ. ಇದೀಗ ಬರ್ಡೇಗೆ ಒಂದು ಸ್ಪೆಷಲ್ ಸರ್ಪ್ರೈಸ್ ಸಿಗ್ತಾ ಇದೆ. ಯಶ್ ಅವರು ಬರ್ಡೇಗೆ ಒಂದು ಸರ್ಪ್ರೈಸ್ ಕೊಡ್ತಾ ಇದ್ದಾರೆ. ವಿಶೇಷ ಅಂದರೆ ಈ ಬಾರಿ ಅವರು ಬರ್ಡೇ ಆಚರಿಸ್ಕೊಳ್ತಾ ಇಲ್ಲ, ಆದರೆ ಅವತ್ತು ಒಂದು ಸ್ಪೆಷಲ್ ಸರ್ಪ್ರೈಸ್ ಖಂಡಿತವಾಗ್ಲೂ ಇದೆ. ಸೊ ಇದೆಲ್ಲದ್ರ ಬಗ್ಗೆ ಟಾಕ್ಸಿಕ್ ಯಶ್ ಅವರ ಬರ್ಡೇ, ಈಗ ಬರ್ಡೇ ದಿನ ಸಿಗ್ತಾ ಇರುವಂತಹ ಸರ್ಪ್ರೈಸ್, ಇದೆಲ್ಲದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಟಾಕ್ಸಿಕ್ ಹೆಸರು ಕೇಳ್ತಿದ್ದಾಗೆ ನಮ್ಮ ಕಣ್ಮುಂದೆ ಬರೋದು ಎಸ್ ಅಫ್ಕೋರ್ಸ್ ನಟ ಯಶ್ ಅವರು. ಇಲ್ಲಿಯವರೆಗೂ ಯಶ್ ಅವರ ಹೊರತಾಗಿ ಯಾರೆಲ್ಲ ತಂತ್ರಜ್ಞರು ಈ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟವಾದಂತಹ ಅಪ್ಡೇಟ್ಗಳು ಈ ಸಿನಿಮಾ ತಂಡದಿಂದ ಸಿಕ್ಕಿರಲಿಲ್ಲ. KVN production ಜೊತೆ ಮಾನ್ಸ್ಟರ್ ಕ್ರಿಯೇಷನ್ಸ್ ಮೂಲಕ ಯಶ್ ಅವರು ಜಂಟಿಯಾಗಿ ಈ ಸಿನಿಮಾವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಗೀತು ಮೋಹನ್ ದಾಸ್ ಸಿನಿಮಾ ನಿರ್ದೇಶನ ಮಾಡ್ತಿದ್ದಾರೆ ಅನ್ನೋದಷ್ಟೇ ಇಲ್ಲಿಯವರೆಗೂ ಸಿಕ್ಕಿರುವಂತಹ ಮಾಹಿತಿ. ಗೀತು ಮೋಹನ್ ದಾಸ್ ಅವರಿಗೆ ಇದು ಬಿಗ್ಗೆಸ್ಟ್ ಸಿನಿಮಾ ಅವರ ಕರಿಯರ್ಗೆ. ಜನವರಿ 8ನೇ ತಾರೀಕು ನಟ ಯಶ್ ಅವರ ಬರ್ಡೇ ಇದೆ. ಕಳೆದ 3 ವರ್ಷಗಳಿಂದಲೂ ಕೂಡ ಅವರು ಬರ್ಡೇಯನ್ನು ಫ್ಯಾನ್ಸ್ ಜೊತೆ ಸೆಲೆಬ್ರೇಟ್ ಮಾಡ್ಕೊಂಡಿರಲಿಲ್ಲ. ಸೊ ಈ ಬಾರಿಯೂ ಕೂಡ ಅವರು ಬರ್ಡೇಯನ್ನು ಸೆಲೆಬ್ರೇಟ್ ಮಾಡ್ಕೊಳ್ತಿಲ್ಲ. ಅಭಿಮಾನಿಗಳಿಗೆ ಒಂದು ಸ್ಪಷ್ಟವಾದಂತಹ ಸಂದೇಶವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಕಳಿಸಿದ್ದಾರೆ. ಏನಂತ ಹೇಳಿದರೆ, ನಾನು ಈ ಬಾರಿ ಬರ್ಡೇ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಆಗಲ್ಲ, ಆದರೆ ಎಲ್ಲಿರ್ತೀರೋ ಅಲ್ಲಿಂದಲೇ ನೀವು ನನಗೆ ವಿಶ್ ಮಾಡಬಹುದು ಅನ್ನುವಂಥದ್ದು. ಮತ್ತು ಅದರ ಜೊತೆಗೆ ಸೇಫ್ಟಿ ಪ್ರಿಕಾಷನ್ಸ್, ಅಂದರೆ ಈಗ ಕಳೆದ ಬಾರಿ ಒಂದು ಇನ್ಸಿಡೆಂಟ್ ಆಗಿತ್ತು, ಕಟೌಟ್ ಕಟ್ಟುವಂತಹ ಸಂದರ್ಭದಲ್ಲಿ ಯುವಕರು ಏನು ಸಾವನ್ನಪ್ಪಿದ್ರು ಎಲೆಕ್ಟ್ರಿಕ್ ಶಾಕ್ನಿಂದ, ಅದೆಲ್ಲವನ್ನು ಗಮನದಲ್ಲಿಟ್ಕೊಂಡು ಯಶ್ ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಸೊ ಏನೇ ಮಾಡಿದರೂ ಕೂಡ ಸೇಫಾಗಿ ಮಾಡಿ, ನಿಮ್ಮ ಪ್ರಾಣ ಬಹಳ ಮುಖ್ಯ ಅನ್ನುವಂತಹ ರೀತಿಯ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಸೊ ಜನವರಿ 8ನೇ ತಾರೀಕು ಅವರ ಬರ್ಡೇ. ಆ ಬರ್ಡೇ ದಿನ ಅವರಿಲ್ಲ ಅಂದರೂ ಕೂಡ ಸೆಲೆಬ್ರೇಷನ್ ಮಾಡಲಿಕ್ಕೆ ಅವತ್ತು ಒಂದು ಸರ್ಪ್ರೈಸ್ ಕಾಯ್ತಾ ಇದೆ. ಎಸ್, ಈಗ ಒಂದು ಪೋಸ್ಟರ್ ಬಂದಿದೆ ಟಾಕ್ಸಿಕ್ ಸಿನಿಮಾದು. ಟಾಕ್ಸಿಕ್ ಸಿನಿಮಾದ ಪೋಸ್ಟರ್ನಲ್ಲಿ ಇರತಕ್ಕಂಥದ್ದು ಜನವರಿ 8ನೇ ತಾರೀಕು ಬೆಳಿಗ್ಗೆ ಒಂದು ಗ್ಲಿಮ್ಸ್ ಬರುತ್ತೆ. ಏನು ಬರುತ್ತೆ? ಎಸ್, ಒಂದು ಟೀಸರ್ ಬರುತ್ತೆ. ನಮಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಟಾಕ್ಸಿಕ್ ಸಿನಿಮಾದ ಒಂದು ಟೀಸರ್ ಬರುತ್ತೆ. ಈ ಟೀಸರ್ನಲ್ಲಿ ಯಶ್ ಅವರ ಲುಕ್ ರಿವೀಲ್ ಆಗುತ್ತೆ. ಸೊ ಆ ಎಕ್ಸೈಟ್ಮೆಂಟು ಹಾಗೆ ಇರಲಿ, ಯಾಕಂದರೆ ಇದು ಪ್ಯಾನ್ ವರ್ಲ್ಡ್ ಸಿನಿಮಾ, ತುಂಬ ಸ್ಟೈಲಿಶ್ ಆಗಿ ಬಹಳ ಅದ್ಧೂರಿಯಾಗಿ ಸಿನಿಮಾವನ್ನು ನಿರ್ಮಾಣ ಮಾಡ್ತಿದ್ದಾರೆ. Yash ಪ್ಯಾನ್ ಇಂಡಿಯಾ ಸ್ಟಾರ್ ಆದಮೇಲೆ ಅವರ ನೆಕ್ಸ್ಟ್ ಗೋಲ್ ಇರೋದು ಪ್ಯಾನ್ ವರ್ಲ್ಡ್, ಜಾಗತಿಕ ಮಟ್ಟದಲ್ಲಿ ಈ ಸಿನಿಮಾವನ್ನು ತೆಗೆದುಕೊಂಡು ಹೋಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರ ಪ್ರಯತ್ನ ಇದೆ. ಬೆಂಗಳೂರಿನ HMT ಇದರಲ್ಲಿ ಒಂದು ಸೆಟ್ಟನ್ನು ಈಗ ಆಲ್ರೆಡಿ ಹಾಕಿದ್ದಾರೆ ಅಂತಕ್ಕಂಥದ್ದು. ಮತ್ತು ನಮಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಸರಿಸುಮಾರು 350ರಿಂದ 400 ಕೋಟಿ ಈ ಸಿನಿಮಾಗೆ ಖರ್ಚು ಮಾಡಲಾಗ್ತದೆ. ಅಂದರೆ ಈ ಸಿನಿಮಾದ ಒಟ್ಟಾರೆ ಬಜೆಟ್ ಪ್ರಮಾಣ ಸುಮಾರು 400 ಕೋಟಿ ಅಂತ ಹೇಳಲಾಗ್ತಾ ಇದೆ. ಸೊ ಅದರ ಜೊತೆ ಜೊತೆಗೆ ಸರಿಸುಮಾರು ಪ್ರತಿನಿತ್ಯ 1,000 ಜನ ಈ ಸಿನಿಮಾಗೆ ಸೆಟ್ನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. 1,000 ಜನ ಸೆಟ್ನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇದೆಲ್ಲವನ್ನು ನೋಡಿದಾಗ ಟಾಕ್ಸಿಕ್ ಎಷ್ಟು ದೊಡ್ಡ ಕ್ಯಾನ್ವಾಸ್ನಲ್ಲಿ ಬರ್ತಾ ಇದೆ ಅನ್ನೋದನ್ನು ನಾವು ಒಂದು ಅಂದಾಜು ಮಾಡಬಹುದು. ಸೊ ಅದರ ಜೊತೆ ಜೊತೆಗೆ ಟಾಕ್ಸಿಕ್ ಸಿನಿಮಾವನ್ನು ಜಾಗತಿಕ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಬೇಕು ಅಂದರೆ ಅದಕ್ಕೆ ಒಂದು ಪ್ಲ್ಯಾನನ್ನು ಮಾಡ್ಕೊಳ್ಬೇಕಾಗತ್ತೆ. ಕನ್ನಡ, ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಭಾಷೆಯ ಜೊತೆಗೆ ಈ ಬಾರಿ ಯಶ್ ಅವರು ಟಾಕ್ಸಿಕ್ ಸಿನಿಮಾವನ್ನು ಇಂಗ್ಲೀಷ್ ಭಾಷೆಯಲ್ಲೂ ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಟಾಕ್ಸಿಕ್ ಸಿನಿಮಾವನ್ನು ಜಾಗತಿಕ ಮಟ್ಟದಲ್ಲಿ ಹಾಲಿವುಡ್ ಲೆವೆಲ್ಗೆ ತಗೊಂಡು ಹೋಗಬೇಕು ಅಂತ ಹೇಳಿದರೆ ಅದು ದೊಡ್ಡ ಮಟ್ಟದಲ್ಲಿ ರಿಲೀಸ್ ಮಾಡಬೇಕಾಗತ್ತೆ. ಹಾಗಾಗಿ ಟಾಕ್ಸಿಕ್ ಇಂಗ್ಲೀಷ್ ವರ್ಷನನ್ನು ರಿಲೀಸ್ ಮಾಡೋದಕ್ಕೆ ಹಾಲಿವುಡ್ನ ಅತ್ಯಂತ ಜನಪ್ರಿಯ ಮತ್ತು ದೊಡ್ಡ ನಿರ್ಮಾಣ ಸಂಸ್ಥೆ ಏನಿದೆ 20th century fox, ಅದರ ಜೊತೆ ಒಂದು ಟೈಅಪ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಅದು ಡಿಸ್ಕಷನ್ ಹಂತದಲ್ಲಿದೆ ಅಂತ. ಅದೇನಾದರೂ ಆದರೆ KGF ಮೂಲಕ ಏನು ಪ್ಯಾನ್ ಇಂಡಿಯಾ ಅನ್ನುವಂತಹ ಒಂದು ಟ್ರೆಂಡನ್ನು sandalwood ಗೆ ಇಂಟ್ರೊಡ್ಯೂಸ್ ಮಾಡ್ತು. ಸೊ ಟಾಕ್ಸಿಕ್ ಮೂಲಕ ಗ್ಲೋಬಲ್ ಮಾರ್ಕೆಟ್ನ ಡೋರ್ ಖಂಡಿತವಾಗಲೂ ಓಪನ್ ಆಗುತ್ತೆ ಅನ್ನುವಂಥದ್ದು. ಅದರ ಹೊರತಾಗಿ ಈಗ ಟಾಕ್ಸಿಕ್ ಯಾವೆಲ್ಲ ಹಂತದಲ್ಲಿದೆ ಅಂತ ನೋಡೋದಾದರೆ, ಟಾಕ್ಸಿಕ್ ಸಿನಿಮಾದ ಶೂಟಿಂಗ್ ಸರಿಸುಮಾರು 65ರಿಂದ 70 ದಿನಗಳವರೆಗೂ ಶೂಟಿಂಗ್ ಆಗಿದೆ. ಬೆಂಗಳೂರಿನ HMT ಲೇಔಟ್ನಲ್ಲಿ ಹಾಕಿರುವಂತಹ ಒಂದು ದೊಡ್ಡ ಸೆಟ್ನಲ್ಲಿ, ಅದ್ದೂರಿ ಸೆಟ್ನಲ್ಲಿ ಈಗ ಆಲ್ರೆಡಿ ಸರಿಸುಮಾರು 30 ದಿನಗಳ ಕಾಲ ಚಿತ್ರೀಕರಣ, ಮೊದಲ ಹಂತದ ಚಿತ್ರೀಕರಣ ಆಗಿತ್ತು. ಅದಾದ ನಂತರ ಮುಂಬೈನಲ್ಲಿ 35 ದಿನಗಳ ಕಾಲ ಎರಡನೇ ಹಂತದ ಚಿತ್ರೀಕರಣ ಆಗಿದೆ. ಇಲ್ಲಿಯವರೆಗೂ 65ರಿಂದ 70 ದಿನ ಅಂದಾಜು ಚಿತ್ರೀಕರಣ ಆಗಿದೆ ಅನ್ನುವಂತಹ ಮಾಹಿತಿ ನಮಗೆ ಅಧಿಕೃತವಾದಂತಹ ಮಾಹಿತಿ ಸಿಕ್ಕಿದೆ. ಇನ್ನೂ 140ರಿಂದ 150 ದಿನಗಳ ಕಾಲ್ಶೀಟ್ ಇದೆ ಈ ಸಿನಿಮಾಗೆ ಚಿತ್ರೀಕರಣ ಮಾಡೋದು ಬಾಕಿ ಇದೆ. ಒಂದು ಸ್ಪಷ್ಟವಾದಂತಹ ಮಾಹಿತಿಯ ಪ್ರಕಾರ, ನಮಗೆ ಸಿಕ್ಕಿರುವಂತಹ ಡೈಲಿ ಮಾಧ್ಯಮಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಈ ಸಿನಿಮಾದ ಶೂಟಿಂಗ್ ಸರಿಸುಮಾರು ಜುಲೈ ಆಗಸ್ಟ್ವರೆಗೂ ಕೂಡ ನಡೆಯುತ್ತೆ. ಡಿಸೆಂಬರ್ ಹೊತ್ತಿಗೆ ಟಾಕ್ಸಿಕ್ ಸಿನಿಮಾ ರಿಲೀಸ್ ಮಾಡಬೇಕು ಅನ್ನುವಂತಹ ಸಿದ್ಧತೆ ಯಶ್ ಅವರಿಗೆ ಮತ್ತು ಅವರ ಟೀಮ್ಗೆ ಇರುವಂಥದ್ದು. ಡಿಸೆಂಬರ್ ಅವರಿಗೆ ಲಕ್ಕಿ ಮಂತ್ ಅನ್ನೋದು ನಮಗೆಲ್ರಿಗೂ ಗೊತ್ತಿದೆ. ಹಾಗಾಗಿ ಅವರು ಡಿಸೆಂಬರ್ಗೆ ಈ ಬಾರಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಸಿನಿಮಾ toxic ಸಿನಿಮಾ ಅನೌನ್ಸ್ ಆದಾಗ ಏಪ್ರಿಲ್ 10, 2025ಕ್ಕೆ ರಿಲೀಸ್ ಆಗುತ್ತೆ ಅಂತ ಹೇಳಿದ್ರು ಕೂಡ ಸಿನಿಮಾ ಶೂಟಿಂಗ್ 6-7 ತಿಂಗಳು ತಡವಾಗಿ ಶುರುವಾಗಿದ್ದರಿಂದ ಮತ್ತು ಈಗ ಇನ್ನಷ್ಟು ತಡವಾಗಿಯೇ ಚಿತ್ರೀಕರಣ ಆಗ್ತಾ ಇರೋದ್ರಿಂದ ಏಪ್ರಿಲ್ 10ನೇ ತಾರೀಕು ಸಿನಿಮಾ ಬರೋಲ್ಲ ಅನ್ನೋದು 110% ಕನ್ಫರ್ಮ್. ಸೊ ಡಿಸೆಂಬರ್ಗೆ ಈ ಸಿನಿಮಾ ಬರುತ್ತೆ ಅನ್ನುವಂಥದ್ದು ಅದು ಅವರ ಟಾರ್ಗೆಟ್ ಇರ್ತಕ್ಕಂಥದ್ದು, ಡಿಸೆಂಬರ್ಗೆ ರಿಲೀಸ್ ಮಾಡಬೇಕು ಅನ್ನುವಂಥದ್ದು. ಇದಿಷ್ಟು ಟಾಕ್ಸಿಕ್ ಸಿನಿಮಾದ ಒಟ್ಟಾರೆ ಅಪ್ಡೇಟು. ಬಹಳ ದೊಡ್ಡ ಕ್ಯಾನ್ವಾಸ್ನ ಪ್ಯಾನ್ ವರ್ಲ್ಡ್ ಸಿನಿಮಾಗಾಗಿ sandalwood ಪ್ರೇಕ್ಷಕರು ಕಾಯ್ತಾ ಇದ್ದಾರೆ. ಅಭಿಮಾನಿಗಳು, ಸ್ಪೆಷಲಿ ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಗಳು ನಿಜಕ್ಕೂ ಸಹ ಈ ಸಿನಿಮಾಗಾಗಿ ಕಾಯ್ತಾ ಇದ್ದಾರೆ ಎಕ್ಸೈಟ್ಮೆಂಟ್ನಿಂದ. ಪ್ಯಾನ್ ಇಂಡಿಯಾ ಅನ್ನುವಂತಹ ಟ್ರೆಂಡನ್ನು sandalwood ಗೆ ಇಂಟ್ರೊಡ್ಯೂಸ್ ಮಾಡಿದಂತಹ ಯಶ್ ಈಗ ಇನ್ನೊಂದು ಹಂತಕ್ಕೆ, ಅಂದರೆ ಇದನ್ನು ಪ್ಯಾನ್ ವರ್ಲ್ಡ್ಗೆ ತಗೊಂಡು ಹೋಗೋದಕ್ಕೆ, ಇಂಡಸ್ಟ್ರಿಗೆ ಇನ್ನೊಂದು ಸ್ಟೆಪ್ ಮೇಲ್ ಹೋಗೋದಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ನೀವೆಲ್ಲರೂ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇರಿ. ಇದೇ ಜನವರಿ 8ನೇ ತಾರೀಕು ಮೊದಲ ಗ್ಲಿಮ್ಸ್ ಬರುತ್ತೆ. ಸೊ ಟಾಕ್ಸಿಕ್ ಸಿನಿಮಾದ ಗ್ಲಿಮ್ಸ್ನಲ್ಲಿ ಏನೆಲ್ಲ ಇರುತ್ತೆ, ಹೇಗಿರುತ್ತೆ ಸಿನಿಮಾದ ಮೇಕಿಂಗ್, ಅದೆಲ್ಲದೂ ಕೂಡ ಈ ಟೀಸರ್ನಲ್ಲಿ ಗೊತ್ತಾಗುತ್ತೆ. ನಮಗೆಲ್ಲ ಗೊತ್ತು, ಈಗ ಆಲ್ರೆಡಿ ಬೇರೆ ಭಾಷೆಯ ದೊಡ್ಡ ದೊಡ್ಡ ಸ್ಟಾರ್ಗಳು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇರುವಂತಹ ಒಂದು ಮಾಹಿತಿ ನಮಗೆಲ್ರಿಗೂ ಕೂಡ ಗೊತ್ತಿದೆ. ಆದರೆ ಅಧಿಕೃತವಾಗಿ ಯಾವುದನ್ನು ಕೂಡ ಟಾಕ್ಸಿಕ್ ಟೀಮ್ ಬಿಟ್ಟುಕೊಟ್ಟಿಲ್ಲ. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯನ್ನು ಉಳಿಸ್ಕೊಂಡು ಹೋಗ್ತಿದ್ದಾರೆ. ಸೊ ಅದೇ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇರೋಣ. ಸದ್ಯಕ್ಕೆ ಈಗ ನಿಮಗೆ ಟಾಕ್ಸಿಕ್ನ ಇಷ್ಟು ಅಪ್ಡೇಟನ್ನು ನಾನು ಕೊಟ್ಟಿದ್ದೀನಿ. Thank you.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು ಡೈಲಿ ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ ಡೈಲಿ ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.